ಕಾವ್ಯ Padanirukta ನನ್ನ ಮುಂದಿನ ಪ್ರಕಟವಾಗಲಿರುವ ಪುಸ್ತಕ ಇದು. Bendre ಕಾವ್ಯ ಈಗ ಉದಾಹರಣೆಗೆ ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಹಸಿರು ಹಚ್ಚಿ ಚುಚ್ಚಿ ಮೇಲಕ್ಕರಿಸಿನ ಹಚ್ಚಿ ಅಂದರೆ ಹಸಿರು ಹಚ್ಚಿ ಚುಚ್ಚಿ ಮೇಲಕ್ಕರಿಸಿನ ಹಚ್ಚಿ ಏನು ಅಂತ ಅರ್ಥ ಆಗ್ತಾ ಇದ್ರೆ ಇಡೀ ಕಾವ್ಯ ಅರ್ಥ ಆಗಲ್ಲ. ಅಲ್ಲಿ ಬರತಕ್ಕಂತಹ ಈ ಗೊರಟೆಯ ಪದ, ಮಧುಗುಣುಕಿ ಪದಗಳು ಅರ್ಥ ಆಗ್ತಾ ಇದ್ರೆ ಇಡೀ ಕಾವ್ಯ ಅರ್ಥ ಆಗೋಲ್ಲ. ಈ ಕಾರಣದಿಂದ ಬೇಂದ್ರೆಯವರ ಕಾವ್ಯದಲ್ಲಿ ಕನ್ನಡ ಸಂಸ್ಕೃತಿಯ ಪ್ರತೀಕವಾಗಿ ಮೂಡಿ ಬಂದ ಪದಗಳ ಜನಬಳಕೆಯ ಅರ್ಥವನ್ನು ಕೊಡ್ತಾ ಅವುಗಳ ಹಿನ್ನೆಲೆ, ಅವುಗಳ ವ್ಯುತ್ಪತ್ತಿ, ಅದು ಬೇಂದ್ರೆಯವರ ಕಾವ್ಯದಲ್ಲಿ ಬಳಸಿರುವಂತಹ ಸಂದರ್ಭ, ಇವುಗಳನ್ನು ಕೊಟ್ಟು Bendre ಕಾವ್ಯವನ್ನು ಸಹೃದಯರಿಗೆ ಹೆಚ್ಚು ಆಪ್ತವಾಗುವಂತೆ ಮಾಡುವ ಒಂದು ಪ್ರಯತ್ನ ಈ Padanirukta. ಇಲ್ಲಿ ಮೊದಲಿಗೆ ಒಂದು ಪದವನ್ನು ಕೊಟ್ಟು ಆ ಪದದ ನಂತರ ಬೇಂದ್ರೆಯವರು ಕಾವ್ಯದಲ್ಲಿ ಯಾವ ಕವನ ಸಂಕಲನದಲ್ಲಿ ಯಾವ ಕವನದಲ್ಲಿ ಪದಗಳನ್ನು ಬಳಸಿದ್ದಾರೆ ಆ ಸಾಲುಗಳನ್ನು ನೀಡಿ, ಕೆಲವು ಕಡೆ ಅರ್ಥಗಳನ್ನಷ್ಟೇ ಕೊಟ್ಟು ಕೆಲವು ಕಡೆ ಅವುಗಳ ವಿವರಗಳನ್ನು ನಾನು ಆ ಪದವನ್ನು ಅರ್ಥ ಮಾಡಿಕೊಳ್ಳಲು ಮಾಡಿದಂತಹ ಪ್ರಯತ್ನಗಳು, ಜನಪದರಲ್ಲಿ ಆ ಪದ ಬಳಕೆಯಾಗಿರುವ ರೀತಿ, ಮತ್ತು ಬೇಂದ್ರೆಯವರು ಹೇಗೆ ಆ ಪದವನ್ನು ಪ್ರತಿಮಾತ್ಮಕವಾಗಿ, ರೂಪಕಾತ್ಮಕವಾಗಿ, ಉಪಮಾನ ಉಪಮೇಯಗಳಲ್ಲಿ ಕೊಟ್ಟಿದ್ದಾರೆ ಅನ್ನುವುದನ್ನು ತಿಳಿಸುವ ಒಂದು ಕಿರು ಪ್ರಯತ್ನ ಆಗಿದೆ ಸರ್.